ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಈ ವಿಡಿಯೋದಲ್ಲಿ ನಾನು 10,000 ಶಾಲಾ ಶಿಕ್ಷಕರ ನೇಮಕಾತಿಯ ಬಗ್ಗೆ ಇನ್ನೊಂದು ಅಪ್ಡೇಟ್ ಬಂದಿದೆ, ಏನು ಎತ್ತ ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಎಲ್ಲ ನೋಟಿಫಿಕೇಷನು ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಓಕೆ, ಏನಪ್ಪ ಅಂದರೆ ಹೊಸ ನ್ಯೂ ಅಪ್ಡೇಟ್ ಏನಪ್ಪ ಅಂದರೆ ಆಗಸ್ಟಲ್ಲಿ ಕೋರ್ಟ್ ಹಿಯರಿಂಗ್ ಇದೆ. ಯಾವುದು ಕೋರ್ಟ್ ಹಿಯರಿಂಗ್ ಅಂದರೆ ತಂದೆದು ಇನ್ಕಮ್ ಸರ್ಟಿಫಿಕೇಟು ಮತ್ತು ಗಂಡನ ಇನ್ಕಮ್ ಸರ್ಟಿಫಿಕೇಟ್ ಮೇಲೆ ಕೆಲವೊಬ್ಬರು ಏನು ಮಾಡಿದ್ದಾರೆ, ಮದುವೆ ಆಗಿದ್ದರೂ ಕೂಡ ತಂದೆ ಇನ್ಕಮ್ ಸರ್ಟಿಫಿಕೇಟ್ ಮೇಲೆ ಏನು ಮಾಡಿದ್ದಾರೆ, ಜಾಬನ್ನು ಪಡ್ಕೊಳಕ್ಕೆ ಹೋಗಿದ್ದಾರೆ. ಸೊ ಅಂಥವ್ರದ್ದೆಲ್ಲ ಕೋರ್ಟ್ ಏನು ಕೇಸು ಏನು ಎಲ್ಲಿದೆ ಅಂದರೆ ಕೋರ್ಟಲ್ಲಿದೆ. ಹಾಗಾಗಿ ಅದು ಕೋರ್ಟ್ ಹಿಯರಿಂಗ್ ಡೇಟು ಆಗಸ್ಟಲ್ಲಿದೆ. ಆ ಆಗಸ್ಟಲ್ಲಿರ್ತಕ್ಕಂಥ ಡೇಟು ಕ್ಲೋಸ್ ಆದಮೇಲೆ ಆಗಸ್ಟಲ್ಲಿ ಏನು ಇತ್ಯರ್ಥ ಆಗುತ್ತೆ ನೋಡಬೇಕು, ಓಕೆನಾ? ಅಂದರೆ ಯಾವ ಇನ್ಕಮ್ ಸರ್ಟಿಫಿಕೇಟ್ ಮೇಲೆ ಹಾಕ್ಬೋದು ಹೆಣ್ಮಕ್ಳು, ಓಕೆ, ಅದೆಲ್ಲ ಕೋರ್ಟು ಇತ್ಯರ್ಥ ಆದಮೇಲೆ ಅವ್ರಿಗೆ ಜಾಬ್ ಕೊಡಬೇಕಾ ಬೇಡವಾ, ಇದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ನಿಗದಿ ಆದ ನಂತರ ಮಾತ್ರ ಅವರು ಕಾಲ್ ಮಾಡೋದು, ಓಕೆನಾ? ಕಾಲ್ ಮಾಡೇ ಮಾಡ್ತಾರೆ. ಬಟ್ ಇದೆಲ್ಲದು ಕೂಡ ಈ ಸಲ ಮಾತ್ರ ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ನ ನೋಟಿಫಿಕೇಷನಲ್ಲಿ ಹಾಕೇ ಹಾಕ್ತಾರೆ. ಯಾಕಪ್ಪ ಅಂದರೆ, ಇಲ್ಲಾಂದರೆ ಕೆಲವೊಬ್ಬ ಎಲ್ಲ ಅಭ್ಯರ್ಥಿಗಳು ಕೂಡ ಏನಾದರೂ ಪ್ರಾಬ್ಲಮ್ ಆದರೆ ನೋಟಿಫಿಕೇಷನಲ್ಲಿ ಇಲ್ಲ ಅಂತ ಹೋಗ್ತಾರೆ. ಹಾಗಾಗಿ ಕೋರ್ಟ್ ಕೇಸಲ್ಲಿ ಏನಾಗುತ್ತೆ ಅದನ್ನು ನೀಟಾಗಿ ನೋಡಿಕೊಂಡು ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅವ್ರು ಏನು ಮಾಡ್ತಾರಪ್ಪ ಅಂದರೆ ನೋಟಿಫಿಕೇಷನಲ್ಲಿ ಎಲ್ಲವನ್ನೂ ಕೊಟ್ಟು ತದನಂತರ ಟೀಚರ್ ಪೋಸ್ಟ್ನ ಕಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಮಾಡೋದಂತೂ ಕೂಡ ಕನ್ಫರ್ಮು, ಓಕೆನಾ? ಸೊ ಇನ್ನು ದೈಹಿಕ ಶಿಕ್ಷಣದ ಬಗ್ಗೆ ಕೆಲವೊಬ್ಬರು ಬುಕ್ ಕೇಳ್ತಾ ಇದ್ರಿ, ಓಕೆ, ಅವರಿಗೆ ಇದು ಉಪಯುಕ್ತವಾಗುತ್ತೆ CETಗೆ, ಓಕೆನಾ? ಸೊ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ನೀವೆಲ್ಲಾದರೂ ಇರಿ, ಓಕೆ, ಯಾವುದೇ ಹಳ್ಳಿಯಲ್ಲಿರಿ, ಸಿಟಿಲಿರಿ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ, ಓಕೆನಾ? ನಂಬರ್ 9620723169, AJ Education AJ Book House ಅಂತ, ಓಕೆನಾ? ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಓಕೆ, ಎರಡೂ ಕೂಡ ಅವೈಲಬಲ್ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.